ಯಾರಕ್ಯಾರ ತೆಲಿಗೆ ನಿಮ್ಮ ಅವನ್ ತಗೊಂಡ್ ನೀ ಹಾಕೊಂಡ್ಬಿಟ್ಟೇನು? ನಾವನಿಗೆ ಎತ್ಕೊಂಡು ಏನ್ ಕುಂದಿರ್ತಿ ನೋಡ್ಸ್ಪಾ.
ಇದು ಕರ್ಕೊಂಡು ಹೋಗ್ತೀನಿ ನೋಡಿ ಗೋವಾಕ್ಕೆ ಒಮ್ಮೆ.
ಏನ ಬಿಡು ಸಾಕು.
ಹಾ ಇಡ, ಇಲ್ಲ ಇಲ್ಲ ಹಾಕಿ ಹೇಳ್ತೀನಿ. ಎಲ್ಲೋದ ಇವನೇ ಗಪ್ಪ ಅದ.
ಇದ್ರ ಒಂದು ಸಕ್ರೆ ತಗೊಂಡಾಳ, ಇಲ್ಲಿ ಪುಟಾಣಿ. ನಿಂದ ಸೌಂಡ್ ಭಾಳ ಕೇಳುತ್ತ ಅವನ್ಕಿನ.
ತೌಸಂಡ್ ಫೋರ್ ಫಾರ್ಟಿ ಆಗೈತೆ ನೋಡ್ರಿ.
Hi guys, welcome back to Crazy Couples YouTube channel.
Welcome back to Crazy Couples YouTube channel.
ಇವತ್ತು ಭಾಳ ಲೇಟ್ ಆಗಿಬಿಟ್ಟೈತೆ ಲಾಗ್ ಸ್ಟಾರ್ಟ್ ಮಾಡೋದು. ಡೈಲಿ ಬೆಳಗ್ಗೆನೇ ಮಾಡ್ತಿದ್ವಿ, ಇವತ್ತು ಸಾಯಂಕಾಲ ಆಗಿಬಿಟ್ಟೈತೆ ನೋಡ್ರಿ. ಆಲ್ರೆಡಿ ರಾತ್ರಿ ಕತ್ಲಾಗಾಕ ಬಂದೈತಿ. ನಾವು ಒಂದು ಸ್ವಲ್ಪ ಹೊರಗೆ ಹೊಂಟೀವಿ. ಎಲ್ಲಿಗಂದ್ರೆ ಒಂದೆರಡು ಪಾತ್ರೆ ಕಂಬಿದ್ದಾವಂತ, ಆರೋಗ ಒಂದೆರಡು ಟಿ ಶರ್ಟ್ ಕಂಬಿದ್ದಾವಂತ. ನನಗೇನು ಕಂಬಿದ್ದಿಲ್ಲ ನಡ್ರಿ.
ನನಗೇನು ಕಂಬಿದ್ದಿಲ್ಲ ಪಾತ್ರೆ ನನಗೇನ ನೀವು ಊಟ ಮಾಡೋಣ ಮತ್ತೆ.
ಪಾತ್ರೆ ಬೇಡ, ಹಾಂ ಮಾಡ್ತೀನಿ. ಕಿಚನ್ ಡಿಪಾರ್ಟ್ಮೆಂಟ್ ನಿಮ್ದಲ್ಲಮ್ಮ, ಅಲ್ಲಿ ಏನಿದೆ ಏನಿಲ್ಲ ಅಂತ ನೋಡ್ಕೊಳ್ಳೋದು ನೀವು ನೀವೇ ಅಲ್ವಾ?
ಹ್ಞೂ
ಹ್ಞೂ, ಅದಕ್ಕೋಸ್ಕರ ಬನ್ನಿ ಹೋಗೋಣ. ನಮ್ಮ ಆರವನ್ನ ಔಟ್ಫಿಟ್ ತೋರಿಸ್ಬಿಡು ಒಂದ್ಸಲ. ಅಯ್ಯೋ, ನಾವಿಬ್ಬರು ಚಪ್ಪಲಿ ಹಾಕೊಂಡಿವಿ, ಅವನಿಗೆ ಚಪ್ಪಲಿ ಹಾಕೊಂಡಿಲ್ಲ.
ಏನು ಔಟ್ಫಿಟ್ ನೋಡಿದ್ದೆ ಐತಿ, ಚಪ್ಪಲೆ ಹಾಕೊಂಡಿಲ್ಲ ಪಾಪ.
ಆಗಳ ಭಾರಿ ಕಾಣಕತ್ತಿದ್ನಲ್ಲ.
ಹ್ಞೂ
ಹ್ಞೂ, ಈಗ ಒಂದು ಕ್ಲಿಪ್ ಹಾಕ್ತೀವಿ ನೋಡ್ರಿ.
ನೋಡ್ರಿ.
ಆಗಳ ಒಂದು ವಿಡಿಯೋ ಮಾಡೀನಿ, ಹೆಂಗೆ ಕಾಣಕತ್ತಾನದ್ರ. ಅಲ್ಲಲ್ಲಲ್ಲಲ್ಲ, ಓನ್ ಹಾಕೊಂಡಿ ಓನ್ ಹಾಕೊಂಡಿ ತೆಲಿಗಿ ವಾರಕ್ಯಾರ ನಿನಗ? ವಾರಕ್ಯಾರ ಮಗನೇ, ವಾರಕ್ಯಾರ ತೆಲಿಗೆ ನಿಮ್ಮ ಅವನ್ ತಗೊಂಡ್ ನೀ ಹಾಕೊಂಡ್ಬಿಟ್ಟೇನು? ಹಾಂ, ನಿಮ್ಮ ಅವನ್ ತಗೊಂಡ್ ನೀ ಹಾಕೊಂಡೆ. ಯಾರು ಹಾಕ್ಯಾರ? ಯಾರು ಹಾಕ್ಯಾರ ನೀನು ತೆಲಿಗೆ? ಹಾಂ, ಸೋಗ್ ಮಾರೋದು ಕಲ್ತೇನು? ಸೋಗು ಸ್ಟೈಲ್ಗಳು ಕಾಯಕತ್ತಿ ಸ್ಟೈಲ್. ಹಾಂ, ಇದು ಏನಿದು? ಅಬ್ಬೋ, ಕುಂಚಿಗಿದೆ ಸ್ಟೈಲು, ಟಿ ಶರ್ಟು, ಇಲ್ಲಿ ಮಟ್ಟ ಪ್ಯಾಂಟು ಜೋರೈತೆ ಆರೊಂದು ಇವತ್ತು. ಈಗ ಮತ್ತೆ ಹುಡ್ದಾರ.
ಅಬ್ಬಾ ಬೆಳ್ಳಿ ಹುಡ್ದಾರ ಹಾಕೊಂಡೇನು?
ಅಬ್ಬಬ್ಬಬ್ಬ ಲಾಟ್ರಿ ಅಬ್ಬಬ್ಬಬ್ಬ.
ಜೋರೈತಪ್ಪ, ಜೋರ ಜೋರೈತಿ. ಯಾರು
thanks ಹೇಳಿ ಕೊಟ್ಟವ್ರಿಗೆ. ಸಬ್ಸ್ಕ್ರೈಬರ್ ಕೊಟ್ಟಿದ್ರು ನಮಗದು, ಎರಡು ಮೂರು ಕೊಟ್ಟಿದ್ರು, ಅದ್ರಾಗ ಎಲ್ಲ ಮಿಕ್ಸ್ ಇಟ್ಟಿವಿ. ಯಾರು ಕೊಟ್ರ? ಮೂರು ಸಬ್ಸ್ಕ್ರೈಬರೇ ಕೊಟ್ಟಿದ್ದು.
ಅವ್ನು ನಿಮ್ಮ ಮತ್ತೆ ಕೊಟ್ಟಿದ್ರು.
ಹೌದು, ಎರಡು ಸಬ್ಸ್ಕ್ರೈಬರ್ ಕೊಟ್ಟಿದ್ದು. ಅದ್ರಾಗೆ ಸಣ್ಣ ಯಾವ್ದೈತೆ ನೋಡಿ ಹಾಕಿವಿ, ಹೌದಿಲ್ಲ? ಪುಷಿ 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 ಅಲ್ಲಬ್ಬ ಮೇರ ಹಿಟ್ಟು ಹಿಟ್ಟು ಸೋಣಿ ಯಾರು ಆಯ ಬಿಡು ಮಗನೇ. ಕಡ್ಗೆ ಯಾವಾಗ ಹಚ್ಚಿದಿ ನೀನು? ಯಾವ ಗ್ಯಾಪ್ ಒಳಗೆ?
ಮಗಳ ಹಚ್ಚಿದ್ನಲ್ಲ
ಹೌದಾ? ಟೈಮ್ ಸಿಕ್ಕರೆ ನಮ್ಮ ರಾಜಾರಾಣಿ ನೋಡ್ಕೊಂಡು ಏನೇನು ಮಾಡಾಕತ್ತಾರ ಅಂತ ಆತ.
ವಿಚಾರ್ಸ್ಕೊಂಡು ಮಂಟಿ ಕಡಿಮೆ ಆಗೈತೆ ಏನಿಲ್ಲ ಕೇಳ್ಕೊಂಡು ಬರೋಣ ಬರ್.
ಹ್ಞೂ ಹ್ಞೂ ದೀಪ ಹತ್ತಿಲ್ಲ ಅಂದ್ರೆ ಅರ್ಧ ಹವಾ ಹೋಗುತ್ತೆ ಗಾಡಿ.
ಹ್ಮ್ ಹ್ಮ್ ನಾ ಬರಲ್ಲ ಅದು.
ಸುಮ್ಮ ಕಾಮಿಡಿ ಅಮ್ಮ. ಅಮ್ಮ
ಒಂದು ತೆಗಿ ಸ್ಟ್ಯಾಂಡ್.
ಪುಟ್ರಸ್ಟ್ ಯಾವುದು ಸ್ಟ್ಯಾಂಡ್ ಯಾವುದು ಗೊತ್ತಿಲ್ಲ, ಸ್ಕೂಟಿ ತೊಗೊಂಡಾಳ ಹುಡುಗಿ. ಓಡಿಸ್ತೇನ?
ಅಲ್ಪ ಅಲ್ಪ
ಬಾ ಓಡಿಸ್ ಬಾ. ನಾವನಿಗೆ ಎತ್ಕೊಂಡು ಏನು ಕುಂದಿರ್ತೀನಿ ಓಡಿಸ್ ಬಾ.
ಇದು ಕರ್ಕೊಂಡು ಹೋಗ್ತೀನಿ ನೋಡಿ ಗೋವಾಕ್ಕೆ ಒಮ್ಮೆ. ಒಂದ್ಸಲ ಬಾವು ಅನ್ಸಿದ ಗೋವಾದಾಗ ಒಮ್ಮೆ.
Let's go. ನಾವು ಎಲ್ಲಿಪ್ಪ ಬಂದಿರೋದು? ಬಡವರ ಬಂದು ವಿಶಾಲ್ ಮಾರ್ಟಿಗೆ. ಏನಿದ್ರು ಫಸ್ಟ್ ವಿಸಿಟ್ ಹೊಡಿದು ವಿಶಾಲ್ ಮಾರ್ಟ್, ಆಮೇಲೆ ಮುಂದೆ ಇಲ್ಲಿ ಸಿಗ್ಲಿಲ್ಲ ಅಂದ್ರೆ ಎಲ್ಲರೂ ನೋಡೋದು. ಏ ಹಾಯ್ ಹಾಯ್ ಅಕ್ಕ ಹಾಕಿ ನಿಮ್ಮ ಅಕ್ಕ. First floor third floor
ಹ್ಮ್
guys ನೋಡ್ರಿ ಹೆಂಗದ ಇವು ಮನೆಗೆ ಹಾಕೊಳ್ಳೋ ಇವು.
ರೇ ಕಾಲ್ ಬ್ಯಾನಿ ಕಾಲ್ ಬ್ಯಾನಿ ಕಾಲ್ ಬ್ಯಾನಿ ನಿಂತ್ರ ಕಾಲ್ ಬ್ಯಾನಿ, ಅಡ್ಡಾಡಿದ್ರ ಕಾಲ್ ಬ್ಯಾನಿ.
ನನಗೆ ಒಂದು ಸ್ವಲ್ಪ ಕಾಲು ಬ್ಯಾನೆ ಅಂದ್ರೆ ಹಿಂಗೆ ಮೊಣಕಾಲು ಏ ಹಂಗಿಲ್ಲ ನನಗೆ. ಇಲ್ಲಿ ಇಲ್ಲಿ ಎಲ್ಲಿ ಬ್ಯಾನೆ ಆಗಲ್ಲ, ಹಂಗಲ್ ಬ್ಯಾನೆ ಆಕ್ಕವು. ಅದಕ್ಕೆ ಮ್ಯಾಟ್ ಇಟ್ಕೊಂಡು ನಿಂದಿರ್ತೀನಿ ನಾನು ಅವನಿಗೆ ಆಡ್ಸಕ್ಕೆ ಪಾಡ್ಸಕ್ಕೆ. ಅದಕ್ಕೆ ಇವು ಮೆತ್ತಗೆ ಮ್ಯಾಟ್ ಥರ ಇದ್ರೆ ಅವ್ನಿಗೆ ತೊಗೊಂಡು ಅಡ್ಡಾಡ್ಬೋದು ಅಂತ ನೋಡಿ. ಈ ಥರ ಇದ್ರೆ ನೋ ಪ್ರಾಬ್ಲಮ್.
ತೊಗೊಂಬಿಡು ಸುಮ್ ಫಿಕ್ಸ್ ಹಾಕೋ ಮನ್ಯಾಗ ಹಾಕೊಳಕಂತ.
ತೋಲೆ ದೀಪ ಹೇಳಂದ್ರೆ ತೊಗೊಂಡ್ಬಿಡ್ತೀನಿ.
ಹ್ಮ್ ತೊಗೊಂಡ್ ಚಲೋ ಅದ ನೋಡಿ ಇದು ಬರ್ತಾವ.
ಚಲೋ ಅದು ಮನ್ಯಾಗ ಹಾಕ್ಕೊಳಕ ಮೆತ್ತಗದ.
ಮೆತ್ತಗದ ಕಾಲ ಮೆತ್ತಗದ.
ನಿನಗೂ ಬರ್ತಾವ, ಟೆನ್ಷನ್ ತೊಗೊಬೇಡ.
ತೋ ನಾ ಹಂಗ ಆಸೆ ಪಡಲ್ಲ
ಹ್ಞೂ ಗೊತ್ತಿಲ್ಲ ನೀ ಆಸೆ ಪಡಲ್ಲ ಅಂತ ಗೊತ್ತಿಲ್ಲ.
ನೋಡಿ ಯಾವ ಇಷ್ಟಕ್ಕ ಅಂತಾರೆ.
ಕಲರು ಇವು ಚಲೋ ಅದ, ಆದ್ರೆ ಇವು ಗೊಂಬೆ ಐತಿ ಇದ್ರ ಮೇಲೆ. ಇವೆಲ್ಲ ಹೆಣ್ಮಕ್ಳು ಹೆಣ್ಮಕ್ಳು ಬಟ್ ನಾನು ಸುಮ್ಮ ಮನ್ಯಾಗ ಯಾರು ನೋಡ್ತಾರೆ ಬಿಡು ಅಂತ ಸುಮ್ಮ ಹೊರಗೆ ಅಲ್ಲಿ ಪ್ಯಾಚಸ್ ಒಳಗೆ ಅಡ್ಡಾಡ್ತೀವಲ್ಲ.
ಹೆಣ್ಮಕ್ಳ
ಹ್ಞೂ ಗೊತ್ತಿಲ್ಲ ನಿನಗೆ ಇಷ್ಟೊತ್ತ?
ಲೇಡೀಸ್ ಇಲ್ಲಪ್ಪ, ಗಂಡ್ಮಕ್ಳು ಅಂತ ನಾನು.
ಹ್ಞೂ ಹ್ಞೂ ಸುಮ್ಮ ಅಲ್ಲಿ ಮನೆ ಮುಂದೆ ಜಾಗ ಐತಿ ಹಿಂಗೆ ಅಡ್ಡಾಡ್ತೀವಲ್ಲ ಅಲ್ಲಿ ಹಾಕೋ ಅಡ್ಡಾಡಕ. ನಾ ಇವು ಹಾರ್ಡ್ ಹಾಕವು, ಚಪ್ಪಲ್ ಹಾಕೊಂಡು ಅಡ್ಡಾಡ್ಬೇಕಂತ. ಹಾಯ್ ಬೋಲೋ ಅಂದ್ರೆ ಓಡ್ ಹೊಂಟೈತಿ ಹುಡುಗಿ ಅದು.
ಕಾಲ್ ಬಂದು ಅಂದ್ರೆ ಹಿಂಗ ನೋಡಿ ನಿಂದ್ರದು ಅಂತವೆ.
ಹ್ಞೂ ಒಂದು ಹಗ್ಗ ಹಗ್ಗ ಕಟ್ಕೊಂಡು ಓಡಾಡ ಓಡಾಡ್ಬೇಕು ಹಿಂದಿಂದ ಹಿಂದಿಂದ.
ಇನ್ನ ಸುಮ್ಮಿದೆ ಎತ್ಕೊಂಡ್.
ಬಳೆ ಹೊಡ್ದೈತಿ ನೋಡಿ ಇಲ್ಲಿ ಅರ್ಧ. ಇಲ್ಲ ಇಲ್ಲೊಂದು ಬಿದ್ದೈತಿ, ಇಲ್ಲೊಂದು ಬಿದ್ದೈತಿ. ಒಲ್ಲಬ ಮೇಲ ಹಿಟ್ಟು ಹಿಟ್ಟು ಸೋಣಿ ಗೊತ್ತಾಯ್ತು. ನಾವು ನಿಂತು ಬಿಟ್ಟಿವಿ ಒಳಗೆ ಬಂತ ಅದೇನು ತಾನ ಹೋಗುತ್ತಾನ ಈಗ ಹೊಡೆದೆ. ಅಯ್ಯೋ
ಅಪ್ಪ ನಿಮ್ಮಪ್ಪ ಬೆಪ್ಪ.
ಹ್ಮ್ ಅದು ಲಿಫ್ಟ್ ಹಿಂಗೆ ಮ್ಯಾಗ ಹಿಂಗೆ ತಳಗ ಇಳಿಯುವಂಗ ವಾಂತಿ ಬರ್ತಲ್ಲ ನಿನಗೆ.
ಹ್ಮ್ ಏನೂ ತಗೊಳಲ್ಲ ಅಂದು ಎಲ್ಲಿ ನೋಡಕ್ತಾ ನೋಡ್ರಿ. ಏನ್ ನೋಡ
ಏಯ್ ನೋಡೋದಿಲ್ಲ ನಾವು ಏನು ತೊಗೊಂಡಿನಿ.
ತಗೋರಿ ಅಪ್ಪ, ನಿನಗೆ ಯಾರು ಬ್ಯಾಡ ಅಂದಾರ ತಗೋ.
ಚಲೋ ಐತಲ್ಲ ಇದು?
ಮಸ್ತ್ ಐತ್ ನೋಡು.
ಹಾಂ
ಇದನ್ನೆಲ್ಲೇ ನೋಡಿದ್ದೆ ನೋಡಿ ಇಂಥ ಜಾಕೆಟ್ ನಾನು.
ಎಲ್ಲಿ ನೋಡಿದ್ದೆ?
ಯಾರೇ ಹಾಕೊಂಡಿದ್ ನೋಡ್ದೆ ನಾ ಇದನ್ನ ಜಾಕೆಟ್.
ಎಕ್ಸೆಲ್ ಐತಿ, ಎಕ್ಸೆಲ್.
ಚಂದ ಐತಿ ತಗೋರಿ ಪ್ರೇಮ್, ಚಂದ ಐತಿ ನೋಡ್ ತಗೋ.
ಹಾಂ
ಯಾಕ
ಹಾಂ ಅಲ್ಲ ತೊಗೊಳೋಣ.
ಔಟ್ಫಿಟ್ ಅಂತ ನೋಡ್ರಿ.
ಕನ್ನಡ ಕನ್ನಡ ನೀ ಎಲ್ಲರಿದ್ರೆ ನಾವು ಓದ್ತೀವಿ.
ಇಂಥವ್ ಕಾರ್ಬಾರ್ ಏನಾರ ಇರತ್ತಾವ ಪ್ರೇಮನು. ಯೋ
ಓಯ್
ಹಿಡ್ಕೊರೇ, ಯೋ ಬಿತ್ತಗ ಹುಡುಗ.
ಬಾಪ ನಡಿ ಅಮ್ಮ ನಡಿ.
ಪ್ಯಾಂಟ್ ಇಳಿಸ್ ಪ್ಯಾಂಟ್. ಎಲ್ಲರೂ ಹೋದಲ್ಲೇ ಬಂದಿಲ್ಲ, ಫುಲ್ ಸೈಲೆಂಟ್ ನನ್ನ ಮಗ. ಎಷ್ಟು ಚಲೋ ಐತಿ ಏ ಹುಡುಗ, ಸುಮ್ಮ ಇರ್ತೈತೆ ಅನ್ಬೇಕು ನೋಡಿ ಹಂಗ. ಹಾ ಮಗನೇ, ಸೈಲೆಂಟ್ ಇರ್ತೀರಿ. ಕಿಚನ್ ಐಟಮ್ ತಳಗದಾವ, ನಾವು ಪೂರಾ ಹೋಗ್ಬಿಟ್ಟಿವಿ. ಥರ್ಡ್ ಫ್ಲೋರ್ ಸೆಕೆಂಡ್ ಫ್ಲೋರಿಗೆ ಹೋಗ್ಬಿಟ್ಟಿವಿ.
ಇಲ್ಲ
ಇಲ್ಲೇ ಅದಾವ ಸಣ್ಣ ಸಣ್ಣ ಟಿ ಶರ್ಟ್ ಅದಾವು, ಅದ್ರ ಹುಡುಗಿಯರು ಅದಾವು. ದೊಡ್ಡ ದೊಡ್ಡ ಒಂದು ವರ್ಷ ಎರಡು ವರ್ಷ ಇದ್ದಿದ್ದು ಅದಾವ, ಎರಡು ವರ್ಷದ್ದು ಅದಾವ, ಎರಡು ವರ್ಷ ಒಂದು ವರ್ಷ.
ಹುಡುಗ್ಯಾರ ಹುಡುಗ್ಯಾರ ಅದೇ ಪಾಪದ ಲೇಡೀಸ್.
ಹಾಂ, ಸಣ್ಣ ಹುಡುಗರ್ದಿಲ್ಲ. ಮನ್ಯಾಗ ಆರು ಕಪ್ ಅದಾವ ನೋಡ್ರಿ, ಸೇಮ್ ಸೇಮ್. ಅವನ್ನ ತೊಗೊಂಡಿದ್ದಿಲ್ಲ ಅವು ನೂರು ರೂಪಾಯಿ. ಇದು ಎರಡು ಎರಡು ತೊಗೊಂಡಿದ್ದೀವಿ ನಲ್ವತ್ತು ರೂಪಾಯಿ ಕೆರಳಿವು, buy one get one free ಅಂತ. ನಾ ಒಂದು ಆರು ತೊಗೊಂಡಿದ್ವಿ, ನೂರ ಇಪ್ಪತ್ತು ರೂಪಾಯಿಗೆ ಅಷ್ಟೇ ಶಾಂತನ್ ಮಾಡಿ ಅವು ತೊಗೊಂಡ್ವಿ. ಅವೆಲ್ಲ ಹಿಂದೆ ಸ್ವಲ್ಪ ಚಿಕ್ಕ ಚಿಕ್ಕ ಬಿದ್ದುಬಿಟ್ಟವು. ಇವು ಆಮೇಲೆ ಅನ್ನಿಸ್ತು ಇವೇ ತೊಗೋಬೇಕಿತ್ತು ಅನ್ನಿಸ್ತು. ಚಂದ ಅದಾವ. ಏ ಆರವನ್ ಬಟ್ಟೆ ಸಿಕ್ಕು, ಆದ್ರೆ ಸ್ವಲ್ಪ ದೊಡ್ಡೋದ ಆಗಂಗಿಲ್ಲ.
ಏ ಇಲ್ಲ, ದೊಡ್ಡ ಇಲ್ಲ.
ಏ ಚಂದದಾವ, ಏ ಪ್ರೇಮ ಚಂದದಾವ ಚಂದದಾವ.
ಹಾ ಹಾ ನೋಡಿಲ್ಲಿ ನೋಡಿ
ಆದ್ರ ಆರಾಗ ಬರುತ್ತ. ಹಾ ಬರುತ್ತ ಬರುತ್ತ.
ಚಂದ ಐತಲ್ಲ. ಆರು ತಿಂಗಳು ಒಂದು ವರ್ಷ ಮಟ್ಟ ಬರ್ಬೇಕು ಅವನಿಗೆ ಅಂತ ದೊಡ್ಡ ತೊಗೋಬೇಕು ನೋಡು.
ಆರು ಚಾನ್ಸ್ ಆಡತ್ನ. ಹಾ ಈಗ ಸುಮ್ಮ ಒಂದ್ ಎರಡು ತೊಗೊಳತ್ತೀವಿ ಪಾಪ, ಹಗಲೆ ಮುಗ್ಲೆ ಅವೇ ಹಾಕೋ.
ನೂರ ಐವತ್ತು One fifty.
One ಫಿಫ್ಟಿಯಾ?
ಹಾಂ ಇದು ಚಲೋ ಐತಿ.
ಹ್ಞೂ ಟಿ ಶರ್ಟಾ?
ಹಾಂ ಹಿಂಗೆ ಮೆತ್ತಗಿರ್ಬೇಕು ಅವ್ನಿಗೆ, ಹೌದಿಲ್ಲ?
ಹಾಂ ಹೌದು, ಒಳಗೆ ಮೆತ್ತಗಿರ್ಬೇಕು ಅಂದ್ರೆ ಕಂಫರ್ಟಬಲ್ ಆಗಿರ್ತಾನ. ತಗೊಳ್ತಿದ್ದಿಲ್ಲ ಸುಮ್ಮ ಒಂದು ಬ ನಾಲ್ಕ ಆಗಿದ್ದು ಅವ್ನಿಗೆ ಅಗ್ಲೆ ಮುಗ್ಲೆ ಅವೇ ಹಾಕಿ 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 ತೆಳ್ಳಗ. ಪಾಪ ಅವಂಗು ನಾವು ತಗೋತೀವಿ, ಅವ್ನ್ಗೆ ಕೊಡಿಸ್ಲಿಲ್ಲ ಅಂದ್ರೆ ಹೆಂಗೆ? ಆದ್ರೆ ಜಲ್ಲಿ ಜಲ್ಲಿ ದೊಡ್ಡ ಆಗ್ಬಿಡ್ತಾನಲ್ಲ, ಅವು ವೇಸ್ಟ್ ಆಗಾಕತ್ತಾವ. ಸಣ್ಣ ಸಣ್ಣ ತೊಗೋಬಾರ್ದು ಅಂತೀವಿ, ಮತ್ತು ಒಂದೆರಡು ಇರ್ಲಿ ಅಂತ ತೊಗೊಳಕತ್ತೀವಿ ಬಟ್ಟಿ.
ಇಲ್ಲಿ ವೇಸ್ಟ್ ಆಗೋದು
ಹುಡ್ಕ್ಯಾಡ್ ಚಂದನು ವೇಸ್ಟ್ ಅಂದ್ರೆ ಬೆಳೆದು ಬಿಡ್ತಾನಲ್ಲ, ಅವು ಸಣ್ಣ ಸಣ್ಣ ಆಗ್ಬಿಡ್ತಾವು, ಏನು ಮಾಡೋದು?
ಬೆಳೆಯೋದು ಇದು
ತೋರ್ಸು ರೆಡ್ ಕಲರ್ ಚಡ್ಡೇನು.
ಹ್ಞೂ
ಹ್ಞೂ ಆದ್ರೆ ಬರ್ಬೇಕು ಅವನಿಗೆ.
ಯಾರು ತೊಗೊಳಮ? ದೊಡ್ಡ ಅಕ್ಕವು ಬರೋದಲ್ಲ, ದೊಡ್ಡನೇ ಅಕ್ಕವು, ಸಣ್ಣ ಆಗಲ್ಲ.
ಹಾಂ ದೊಡ್ಡ ಅಕ್ಕವ ಡಗಳಮ್ಮ, ತೀರಾ ಡಗಳಮ್ಮಗಳಮ್ಮ ಆಗ್ಬಾರ್ದೆ.
ಇಲ್ಲ ತೀರಾ ಡಗಳಂಬಗಳ ಮೇಲೆ ಇಲ್ಲಿಗೂ ಇವು.
ಪ್ರೇಮ ಒಂದು ಕೆಲಸ ಮಾಡಿ, ನಾವು ಭಾಳ ಚಡ್ಡಿ ಹಾಕಂಗೇ ಇಲ್ಲ, ವೇಸ್ಟ್ ಅವು.
ಹ್ಞೂ ಚಡ್ಡಿ ಅವು ಬರತ್ತಾವ, ಏನು ಮಾಡು,
ಸಿಂಗಲ್ ಇದ್ದಿದ್ದು ನೋಡಿ ಮ್ಯಾಗ ಇರ್ತಾವ ನೋಡು.
ಸಿಂಗಲ್ ಇರಲ್ಲ ಅವು.
ಇವೆರಡು ತೊಗೊಂಡಿವಿ. ತಳಗಂತೂ ತುಂಬೆ ನೋಡ್ಬೇಕಿಲ್ಲ ಸಿಂಗಲ್ ಇದ್ದಿದ್ದು. ಏ ಇದು ಹೊಸ ಸ್ಟಾಕ್ ಬಂದಿ ಸಣ್ಣ ಹುಡುಗರ್ದು ನೋಡೇ ಇಲ್ಲ ನಾವು, ಇಷ್ಟೆಲ್ಲ ಅಡ್ಡಾಡೀವಿ.
ಏ ನಾವ್ ಇಷ್ಟು ದಿನ ಅಡ್ಡಾಡೀವಿ. ಇಲ್ಲ ನೋಡಗ ದೊಡ್ಡವ್ರ ಗತೆ ಹೆಂಗೈತಿ ನೋಡಿ ಟಿ ಶರ್ಟ್ ಅದು. ಇದು ಇದು ಇಲ್ಲಿ ಐತಿ ನೋಡಿ.
ಹಾಂ ಯಾವುದು ಇದಾ?
ಹಾಂ ಮಸ್ತ್ ಐತಿ ನೋಡಿ ಟಿ ಶರ್ಟ್.
ಕಲರ್ ಕಲರ್ದು ನೋಡೇ ಇಲ್ಲ ಕಿಡ್ಸ್ದು. ಭಾರಿ ಚಲೋ ಬಂದಿತ್ತು ಬಿಡಿ ಇದು. ಇವತ್ತೇ ನೋಡಕತ್ತೀವಿ ನೋಡ್ರಿ ಇದು ಇಷ್ಟೆಲ್ಲ.
ಅಂದ್ರ ಇಲ್ಲೇ ಮಕ್ಕಳ
ಅಯ್ಯೋ ಅಯ್ಯೋ, ಇವನು ಕೆಲಸನೇ ಇಂತು ಪ್ರೇಮ ಬರ್ರೇ ತರ್ಲೆ ಮಾಡ್ತೈತಿ ಹುಡುಗ.
ತರ್ಲಿ ಅಲ್ಲೇ ಅದು ಚಂದ ಅವನಿಗೆ.
ಹಾ ಕಿಡಿಗೇಡಿ ಕೃಷ್ಣ ಹಿಡಿತಾನ ಬಿಡುತ್ತದ ಹುಡುಗ ಸುಮ್ ಸುಮ್ಮನೆ.
ನಡೀಲಿ ಬಿಡ್ಲಿ, ಸುಮ್ಮ ಹಾಕಿ ನೋಡು ಹೆಂಗೆ ಕಾಣ್ತ.
ಸಣ್ಣ ಹುಡುಗರಿಗೆ ಎ ಟು ಝೆಡ್ ಅದಾವ ಇಲ್ಲಿ ಪೂರಾ. ಇದ್ರದಿಂದ ಹಿಡಿದು ಬರೀದಿಂದ ಹಿಡಿದು ಎಲ್ಲ ಹಾಕೊಳ್ಳೋ ತನಕ ಅದು ಆಟ ಆಡು ಚಪ್ಪಲ್ ಗಿಪ್ಪಲ್ ಎಲ್ಲ ಅದಾವ. ಇವತ್ತೇ ನೋಡಾತಿದ್ದು ಹೊಸಾದಾಗೈತಿ ಈಗ. ಫುಲ್ಲ ತೋರ್ಸಂದಾನ, ಅದಕ್ಕೆ ಫುಲ್ ತೋರ್ಸಾತಿ ನೋಡ್ರಿ ಅವನಿಗೆ ಪ್ರೇಮಗ್. ಹಿಂಗೆ ಹೋಗ್ತಿರ್ತೀನಿ ನಾನು, ನನ್ನ ಔಟ್ಫಿಟ್ ತೋರ್ಸ ಅನ್ನಕತ್ತ ನೋಡ್ರಿ. ಸ್ವಲ್ಪ ಪ್ರೇಮು ಕಾಡ್ಸುಂಬರ್ರಿ, ನಾ ಈ ಕಡೆ ಬಂದೀನಿ, ಅವ ಯಾಕಡೆ ಹುಡುಕ್ಯಾಡ್ತಾನ ನೋಡಮ್. ಈ ಕಡೆ ಹೋಗ್ಯಾನ, ಈ ಕಡೆ ಬರ್ತಾನ ನೋಡ್ರಿ, ಈ ಕಡೆ ಬರ್ತಾನ. ಎಲ್ಲೋದ ಇವನೇ ಗಪ್ಪ ಅದ. ಕಳ್ಕೊಂಡೆ ಅಂತ ಮಾಡಿ ಏನು?
ಇದು ನೋಡ್ಬಾ ಅಂತ, ಇದು ಕಳ್ಕೊ ಯಾಕೆ, ಎಲ್ಲಿ ಹೋಗ್ತಿ, ಇದು ನೋಡು ಅಂತ ನಾ ಮುಟ್ ಮುಟ್ ನೋಡು, ಮುಟ್ ನೋಡು, ಮುಟ್ ನೋಡು.
ಏಯಪ್ಪ, ಇಂಥವ್ ತಗೊಳಕ ಹೋಗ್ಬೇಡ ನೀನು, ಸುಮ್ಮ ನಡಿ ಈ ಕಡೆ. ಸಣ್ಣ ಹುಡುಗರ್ದು ವಾಟರ್ ಪ್ರೂಫ್ ತಳಗ ಹಾಕ್ತೀವಲ್ಲ ಮ್ಯಾಟ್, ಅವು ಇವು ಎಲ್ಲ ಅದಾವ. ಬೆಡ್ಶೀಟು, ಗೊಂಬೆಗಳು, ಚಂದ ಚಂದ ಗೊಂಬೆಗಳು. ಹಾ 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 ಹಾ. ಗೊಂಬಿಗೆ ಆ ಮಾಡಿ ಬಂದೆ
ಮಾಡಕತ್ತೇನು?
ನೋಡಾರಮ್ಮ. ಸೆಲೆಕ್ಟ್ ಮಾಡಕತ್ತೇನಮ್ಮ?
ಯಾವ
ಹಾ, ಯಾವ್ದು ಇಷ್ಟ ಅಂತ ಸೆಲೆಕ್ಟ್ ಮಾಡಕತ್ತಿ ಯಾರು? ಹಾ, ಇದಿಷ್ಟ ಆಯ್ತಾನ ನೋಡ,
ಯಾವ್ದೋ ಒಂದು ಬಿತ್ತಲ್ಲ, ಅದು ಇಷ್ಟ ಆಯ್ತಿದ ನೋಡು ಹೆಂಗೈತಿ.
ಚಂದ ಐತೆ, ಇಷ್ಟ ಆಯ್ತಾ?
ಏ
ಗೋವಾ ಹಾಕ್ ಗೋವಾ ಹಾಕೊಂಡ್ ಹೋಗ್ಕಾನ ಇದನ್ನ ಗೊಂಬಿ ಗೊಂಬೆ ಚಿತ್ರದ್ದು.
ಹ್ಮ್ ಬಿಡು, ಇರ್ಲ, ಸಾಕು ಸಾಕು.
ಹಾ,
ಅವೇ ಹಾಕಿದ್ದ ಹಾಕಿದ್ದ ಹಾಕೋಡೋದು ಮತ್ತೇನಂತ.
ಬರೀ ಟಿ ಶರ್ಟ್ ಒಂದೇ ಹಾಕ್ತೀವಿ ನಾವು, ಚಡ್ಡಿ ಯೂಸೇ ಆಗಂಗಿಲ್ಲ, ಸುಮ್ ಹೊರಗೆ ಹೋಗಾಗ ಅಷ್ಟೇನು.
ಚಡ್ಡಿ ಬರ್ತಾವು. ಹ್ಮ್ ಇರ್ಲ, ಹ್ಮ್ ಇರ್ಲ ನಡಿ, ಬ್ಯಾಡ ನಡಿ, ಬ್ಯಾಡ ನಡಿ, ಇದು ಇಡು ಅಲ್ಲಿ.
ಇದೊಂದು ತಗೊಂಡ ನೋಡ್ರಿ, ಇವು ಎರಡು, ಇದೊಂದು. ಬಾರ ನೀನು, ಇಲ್ಲೇ ಲೇಟ್ ಆತು.
ಆಯ್ತಾಯ್ತು ನಡಿ. ಇದು ನೋಡಿ,
ಯಾರ ಗೆಸ್ಟ್ ಬಂದ್ರ ಚಾ ಕೊಡಾಕ ಇಂಥದ್ದು ಚಾದ ಇದನ್ನೇ ಇಲ್ಲ. ಇದನ್ನೇ ಏನಂತಾರ ಇದಕ್ಕ,
ನಿಮ್ಮ ಮನೆಗೆ ಎಷ್ಟು ದಿನ ಬರ್ತಾರ, ಸಬ್ಸ್ಕ್ರೈಬರ್ ದಿನ ಬರ್ತಾರ.
ದಿನ ಬರ್ತಾರ. ಹಾ, ಯಾರು ಬಂದೇ ಬರ್ತಾರಲ್ಲ, ಹಾಯ್ ಮಾಡಿದ್ರು ಅವ್ರು. ಯಾರೊಬ್ರು ಬಂದೇ ಬರ್ತಾರ, ಬರೀ ತಾಟ್ನ್ಯಾಗ ಹಾಕೊಂಡು ಹೋಗೋದಾಗೈತಿ. ನಾನು ಇದು ನೈಂಟಿ ನೈನು, ಇದೇ ಚಲೋ ಅಂತ ನಾ ಅನ್ಕೋತೀನಿ. ಪ್ರೇಮು ಇದು ಚಲೋ ಇತ್ತು ತಗೋ ಅಂತಂದ. ಇದಕ್ಕೆ ಎಷ್ಟು ಇರ್ಬೋದು ನೋಡ್ರಿ, ಎಪ್ಪತ್ತು ರೂಪಾಯಿ ಇದಕ್ಕೆ. ಏ ಬಾರಿ ಬಾರಿ, ಏ ಬಾರಿ ಬಾರಿ, ಏ ಬಾರಿ ಬಾರಿ, ಎಪ್ಪತ್ತು ರೂಪಾಯಿ ಚಲೋ ಐತಿ.
ಹ್ಮ್ ಬಾ, ಇರ್ಲಿ ಬಾ.
ಒಂದು ಆರು ಕಪ್ ಹಿಡಿದ್ರೆ ಸಾಕು. ಯಾಕ?
ಸುಮ್ ಮಾಡಕತ್ತೀನಿ, ನೀ ಏನು ವಿಡಿಯೋ ಮಾಡಕ್ ಬರ್ತೀಯಲ್ಲ, ಸುಮ್ ಅಂದೆ.
ಹೌದಾ ಕಡೆ.
ಏನ ಬಿಡು ಸಾಕು.
ಹಾ, ಇಡ ಇಲ್ಲ, ಇಲ್ಲ ಹಾಕಿ ಹೇಳ್ತೀನಿ. ಹಾ ನಡಿ.
ನೋಡಕತ್ರ ಮೇನ್ ಬೇಕಾಗಿರೋದು ಕಡಾಯಿ. ನಾನು ಕಟ್ ಕಟ್ ಕೇಳ್ತ್ನಲ್ಲ, ಅವಾಗ ಅದ್ರೊಳಗೆ ಏನರ ಇರುತ್ತ ಮಾಡ್ಕೊಡೋಕ್ಕಾಗಲ್ಲ. ಅದ್ರ ಸಂಬಂಧ ಸಣ್ಣ ಕಡಾಯಿ ತೊಗೊಳಕತ್ತ. ಕಟ್ ಕಟ್ ಮಾಡ್ಬೇಕು, ಕಟ್ ಕಟ್ ಒಳೆ ಹಿಡ್ಕೊಂಡು ಕೂತಿ ನಾವು ಬಾ ಅದನ್ನು. ಎಷ್ಟು ಅದಕ್ಕೆ?
Two two twenty nine.
ಏಯ್ ಒನ್ ಟ್ವೆಂಟಿ ನೈನ್, ಟೂ ಅಲ್ಲ, ಡಿಸ್ಕೌಂಟ್ ಹೋಗಿ ಒನ್ ಟ್ವೆಂಟಿ ನೈನ್ ನೋಡಲ್ಲಿ.
ಎಲ್ಲೈತಿ?
ಯಾಕಡೆ ನೋಡ್ತಾಳ ಏನು ಹಿಂಗೆ ಹೋಗಿ ಹಿಂಗೆ ಯಾಕದು
ಹಾಂ, ಓಕೆ ಓಕೆ, ಆಫರ್ ಪ್ರೈಸ್ ಅದು. ಆದ್ರೆ ಅದು ಅಪ್ಪ ಇಲ್ಲಿ ಪಿಂಡ್ ಇಲ್ಲದು.
ಪಿಂಡಿದ್ದಿದ್ದು ನೋಡು. ದೀಪ ನೋಡ್ರಿ ಹೆಂಗೆ ಮಾಡ್ತೀನಿ. ದೀಪ
ಇದು ಅಣ್ಣಾರು ಇಲ್ಲೇ ತಗೊಂಡಾರಂತಾನ.
ಹಾಂ ಇಲ್ಲೇ ತೊಗೊಂಡಿರ್ಬೇಕು. ಇಲ್ಲ ನೋಡಗ, ಇದೊಂದು ತೋಲೆ ಗಾಡಿ
ಯಪ್ಪ ಬಾರ ಸಣ್ಣವಾಗಿ ಏನು ಬರ್ಬರ್ತಾ ಅವನೇನು ಸುಮ್ಮ ಒಂದು ಎರಡು ದಿನ ಆಡ್ತೆ ಅಷ್ಟೇ.
ಆಡಕ್ಕೆ
ನೀನು ನಿನ್ ಗೊ ನಿನ್ ಚಟ ಗೊತ್ತೈತ್ ಬಾ, ನಾನು ಸುಮ್ಮ ತುಂಬ ತುಂಬ ಪ್ರೇಮ್ ತುಂಬ ಬಾ.
ಇರ್ಲಿ. ಹೇಳ ಒಂದು ತೋತ್ನಿ ಗಾಡಿ ತೋತ್ನಿ, ಇದೊಂದು ತೋತ್ ನಾನು. ಸುಮ್ಮನೆ ಯಾಕೆ ಬರ್ತೀನಿ ತೋತ್ ನಾನು. ನೀ ತೊಗೊಂಡ್ರೆ ತೊಗೊಳಲ್ಲ ಬರಲ್ಲ. ಈಗ ನಾನೇನು ಸಣ್ಣ ಹುಡ್ಗನ್ ಮಾಡಿ ಏನ?
ಏನು ಇಟ್ಟು ಚಂದ ಚಂದ ಅದಾವು, ಒಂದೇ ಕಲರ್ ತೊಗೊಂಬಿಟ್ರ ಅವರು, ಒಂದೇ ಥರ ಕಲರ್.
ಹ್ಞೂ ಅಲ್ಲಿ ಐತಲ್ಲ ಮ್ಯಾಲೆ, ಅದು ಒಂದು ಕಲರ್ ತೊಗೊಂಡಾರ, ಅವು ಎರಡು ತೊಗೊಂಡಾರ.
ಹಾಂ, ಮ್ಯಾಗಿನ ಕಲರ್ ತೊಗೊಂಡಾರ. ಇಷ್ಟೆಲ್ಲ ಕಲರ್ಸ್ ಬಿಟ್ಟಾರ ಇವು ಕರ್ಟನ್ ಅಣ್ಣಾರ. ನೋಡಿ, ಇದೊಂದು ಕಲರ್ ತೊಗೊಂಡಾರ, ಅವು ಮ್ಯಾಗಿನ ಒಂದು ಕಲರ್ ತೊಗೊಂಡಾರ.
ಹಾಂ ಇದು ಒಂದು ತೊಗೊಂಡಾರ, ಇದು ಇವು ಎರಡು ತೊಗೊಂಡಾರ.
ಅದ ಇಲ್ಲ ಐತಲ್ಲ, ಇದೊಂದು ಕಲರ್ ತೊಗೊಂಡಾರ.
ಇದು ಮೇಲೆ ಇವು ಎರಡು ತೊಗೊಂಡಾರ, ಇದು ಒಂದು ತೊಗೊಂಡಾರ, ಮತ್ತೆ ಇನ್ನೊಂದು ಯಾವ್ದೋ ತೊಗೊಂಡಾರ ಇದ್ರಾಗ.
ಹಾಂ,
ಇಲ್ಲಿ ಐತಲ್ಲ, ಇದೆ ಅನ್ಸುತ್ತೆ. ಇದು ಒಂದು ಏನೋ ಹುರಿಯಾಕ ತೊಗೊಂಡಾಳ, ಹಪ್ಪಳ ಹುಡುಗಿ ಪುರಿ ಹುರಿಯಾಕ. ಇದೊಂದು ಬೊಗಣಿ ತೊಗೊಂಡಾಳ, ಏನರ ತೆಗೆದಿಡಕ್ಕಿಲ್ಲ ಅಂತ. ಆಯ್ತಿಲ್ಲ, ಮುಗೀತು ನಮ್ಮ ಶಾಪಿಂಗ್. ಇಷ್ಟಕ್ಕೆ ಗುಡ್ಡ ತಲೆ ಮೇಲೆ ಕುಂತಂಗೆ ಇದು ತೊಗೋಬೇಕು ನಾನು ಇಪ್ಪ ತೆಗಿಯಾಕ ಇರ್ಲಾರ್ದಂಗೆ ಆಗ್ಯಾವ.
ಇಲ್ಲೆಲ್ಲ ನೋಡಿ, ಇದ್ರಾಗ ಹಾಕೊಂಡು ಇದ್ರಾಗ ಹಾಕೊಂಡು ನೋಡಿ,
ತೋರ್ಸು
ಹಿಡ್ಕೊಂಡು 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 ಹೊಂಟಿದ್ದೆ
ಕಿಲಿಗೆ ಯಾಕೆ ಕರ್ಕೊಂಬಂದಿ?
ತಿನ್ನ.
ನಾ ಗ್ಲಾಸ್ ತೊಗೊಂಡಿದ್ದು ತೋರ್ಸ್ಯಾಳ, ಈ ಬಿಸ್ಕಿಟ್ ತೊಗೊಳ್ ನಾ ತೋರಿಸ್.
ಅದಕ್ಕೇನೈತೆ ತೋರಿಸ್.
ಇವೇ ಭಾರಿ ಅದಾವಲ್ಲ ಇವು.
ಇವ ತಗೊಂಡ್ ಬಾ, ಬರೀ ಅದ ಅಂದ್ರು.
ಹ್ಞೂ ಬಿಸ್ಕಿಟ್ ಹೋಗೋದು ಬಂದು ನೋಡ್ರಿ ಹೋಗಿದ್ರ.
ಯಾಕೆ
ಯಾಕೂ ಇಲ್ಲ, ಊಟ ಆತಿಲ್ಲ.
ಊಟ ಈಗ ಹೋಗಿ ಮಾಡ್ಬೇಕು.
ಅಯ್ಯೋ ಬಡ್ಸ್ಕೋತಿದ್ ನೋಡಿ ಇದನ್ನು.
ಮುಂದ್ ನೋಡಿ ಹೋಗ್ಯಾರ.
ಏನು ಏನ ಏನು ಹೇಳ ದೀಪ, ಏನು ಹೇಳ ಗೊತ್ತೈತಾ?
ಏನು
ಏನು ಹೇಳ, ಏನು ಹೇಳ, ಹಾಂ ಏನು ಹೇಳ?
ಸಕ್ರಿ ನೋಡಿ ಯಾವ ಥರ ಅದ.
ಇದ್ರ ಒಂದು ಸಕ್ರೆ ತಗೊಂಡಾಳ, ಇಲ್ಲಿ ಪುಟಾಣಿ. ನಿನ್ನಂಥವ್ರಿಂದ ಮಾಲ್ಗಳು ಲಾಸ್ ಆಗತ್ತವ.
ಹ್ಞೂ ಹ್ಞೂ ಯಾವುದು ಕಾಂಬಿನೇಷನ್
ನಾವು ಸ್ವಲ್ಪ ತಿಂತೀನಿ ತಡಿ.
ಎಂಥವ್ರದಿ ನಾವು.
ದೀಪ ಆರವನ್ ವೇಟ್ ಮಾಡಕ ಇದ್ರ ಮೇಲೆ ನಿಂದ್ರಿಸಾಳ. ಐದು ಕೆ ಜಿ ಲಿಮಿಟ್ ಐತೆ ಅದು, ಓವರ್ಲೋಡ್ ಅಂತ ತೋರ್ಸಾಕತ್ತದು.
ಬೇಯಿಸ್ಕೋತಿದ್ದೀಪ್ಪ ಹಿಂಗೆ ಮಾಡಿದೆ ಅಂದ್ರೆ ನೀನು.
ಅಯ್ಯ ಬಾಯ್, ಯಾರು ಬೈತಾರ? ನಾವು ಅಷ್ಟು ಸಾಮಾನು ತೊಗೊಂಡಿವಿ, ಬೈತಾರ. ನಮಗೆ ಯಾಕೆ ಬೈತಾರ? ಬಾ.
ಬಾವು ಆರೋಗ್ಯ ಬ್ರಷ್ ತಗೋ. ಅಲ್ಲ ಬಂದಿಲ್ಲ ಅವನಿಗೆ. ಯಪ್ಪು ಅದಕ್ಕೆ ಮೂವತ್ತು ರೂಪಾಯಿ ಅಂತ, ಇಪ್ಪತ್ತು ರೂಪಾಯಿಗೆ ನಮ್ಮೂ ಬರ್ತಾವ.
ಹ್ಮ್ ದೊಡ್ಡೋರ್ಕಿನ ಬಟ್ಟಿ ಆಗ್ಲಿ ಏನೇ ಆಗ್ಲಿ ಸಣ್ಣವ್ರನ್ನ ಜಾಸ್ತಿ ರೇಟ್.
ಸಣ್ಣವ್ರವೇ ತುಟ್ಟಿ. ಅಲ್ಲಿ ಕುಂತು ಬಿಡ್ತನವನ ನಿನ್ನ ಶಾಪಿಂಗ್ ಮುಗಿ ಮಟ್ಟ.
ನೋಡಿದ್ರ ಅವಕ್ಕ ಎಲ್ಲ ದಾರಾನು ಕಡಿಮೆ ತಗೊಂಡಿರ್ತಾರ, ಹೊಲ್ಯಾಕು ಕಡಿಮೆ ತಗೊಂಡಿರ್ತಾರ.
ಅವು ಕೈ ಹಿಡಿತಾವ ಸಣ್ಣ, ಅದಕ್ಕೆ ಜಾಸ್ತಿ ರೇಟ್ ಅವಕ್ಕೆ.
ಹೌದಾ?
ಅದಕ್ಕೆ ಮ್ಯಾನುಫ್ಯಾಕ್ಚರ್ ಮಾಡಕ್ಕೆ ರೇಟ್ ಭಾಳ ಆಗಿರುತ್ತೆ. ಹ್ಞೂ ಆಯ್ತಾ?
ಬಾ ಬಾ, ಆಯ್ತು.
ಹೋಗಮ್ಮ ಹೋಮಾ ಪಕ್ಕಾ ಶೋರಾ?
ಹ್ಮ್ ತಗೊಂಡ್ರೆ ಇಡೀ ಎಲ್ಲ ತಗೋಬೇಕು ಅನ್ಸುತ್ತ. ಬಾ ಬಾ ನೋಡಿ.
ಹ್ಞೂ ಮಾಡಿ ಹೋಮ್, ಬರ್ರಿ ಹೋಮ್. ಅವ್ರು ತಗೊಳ್ಳೋದು ಅವ್ನು ಇನ್ನೂ ಅವ್ನ ಬಟ್ಟೆ ಅವರೆಲ್ಲ ಅದನ್ನು ಸ್ಕ್ಯಾನ್ ಮಾಡೋದೆಲ್ಲ ನೋಡಕತ್ತಾನ. ನಿನ್ನೂ ಅನ?
ಬಿಲ್ ಅವನೇ ಕೊಡ್ತಾನಲ್ಲ ಅದಕ್ಕೆ.
ಹಾಂ
ಮುಂದೆ ಬಾ ಮುಂದೆ.
ನೋಡು ಈಗ ಹೆಂಗೆ ನೋಡ್ತಾನೆ ನೋಡು.
ಅಲ್ಲ
ಏನು ನೋಡು ಮತ್ತೇನು ತಗೋತಾರ ನೋಡು ಅವ್ರು ನೆಕ್ಸ್ಟ್. ಜೊಲ್ಲೆ ಮಾಡೋದು ಕಲ್ತಾನೆ, ಬಿಟ್ಟಿ ಅಂತ ತಿಳ್ಕೊತಾರ ನೋಡಿ ಯಾರು. ಜ್ಯೂಸ್ ಕುಡ್ತಿಲ್ಲ? ಜ್ಯೂಸ್ ನಾ ಕುಡ್ತೀನಿ. ಜ್ಯೂಸ್ ಯಾವ ಜ್ಯೂಸ್ ಕುಡ್? ಕಲ್ಲಂಗಡಿ
ಅಲ್ಲನ
ಅಣ್ಣ ಒಂದು ಚಿಕ್ಕು ಜ್ಯೂಸ್ ಕೊಡು. ಹಾಂ ಸಪೋಟ ಜ್ಯೂಸ್. ಹಾಂ ಕೊಡು. ಗಂಡ ಹೆಂಡತಿ ಯಾವತ್ತೂ ಒಂದೇ ಸ್ಟ್ರಾ ಒಳಗೆ ಕುಡಿಬೇಕು. ಕುಡಿ. ಇನ್ನ ಕುಡ್ದಲ್ಲ
ಸಾಕ್ ಸ್ವಲ್ಪ. ಏ ನೋಡಿ ಮೈ ತುಂಬೆಲ್ಲ ಸಿಡಿಸ್ಕೊತೆ.
ನೀ ಕುಡ್ದಿಯಲ್ಲ, ಅದಕ್ಕೆ ನಾ ಕುಡಿಯಲ್ಲ. ಇದ್ರಾಗ ಯಾರ್ಯಾಗ ದೀಪ ಕಂಡು ಜಿಲೇಬಿ, ಅದಕ್ಕೆ ಜಿಲೇಬಿ ತೊಗೊಳಕತ್ತಾಳ.
ಎಲ್ಲಾರು ಕುಡಿ ತಿನ್ನಾಕ
ಜಿಲೇಬಿ ಮೇಲೆ ಭಾಳ ಆಸೆ. ರಾಜಾರಾಣಿ ಮನೆಗೆ ಹೋಗ್ತೀವಲ್ಲ, ಇವತ್ತು ಕ್ಯಾಶ್ ಯೂಸ್ ಮಾಡಾಕತ್ತೀನಿ ನೋಡ್ರಿ ಇವತ್ತು.
ಸ್ವೀಟನೇ ಇಷ್ಟ. ಬರ್ರೇ ಅವ್ವ ನೋಡಿದ್ರೆ ಫೋನ್ ಪೇ ಫೋನ್ ಪೇ ಫೋನ್ ಪೇ.
ಅಷ್ಟೇ ಅಷ್ಟೇ ಅಣ್ಣ. ಮತ್ತೆ ಗೈಸ್ ಇಲ್ಲಿ ಬರೋಣ ಇವ್ರ ಮನೆಗೆ ಗಾಡಿ ಹಚ್ಚೋದೇ ದೊಡ್ಡ ಪ್ರಾಬ್ಲಮ್. ಏನೋ ಮಾತಾಡ್ಸೋದು ನಿಂತಾರಲ್ಲ. ಏನ ಏನಾಯ್ತ
ಅವತ್ ನೀ ಬೈದಲ್ಲ ಅದು ಹೇಳಕ್ತಾಳ.
ಯಾರಿಗೆ? ನಿನಗೆ ಬೇಯ್ನ?
ಕಣ್ಣು ಮುಚ್ಕೊಂಡ್ ಆಡಾಕಿದ್ಲಲ್ಲ ರೋಡ್ನ್ಯಾಗ.
ಹಾ ಕಣ್ಣು ಕಟ್ಕೊಂಡು ಇಲ್ಲಿ ರೋಡಿಗೆ ಆಡ್ತಾರೆ. ಗಾಡಿ ಪಾಡಿ ಓಡಾಡಿದ್ರ ಕಣ್ಣು ಕಟ್ಕೊಂಡು ಗ್ರೌಂಡ್ನಾಗ ಆಡ್ಬೇಕು, ಇಲ್ಲಿ ಆಡ್ಬಾರ್ದು ರೋಡ್ ಒಳಗೆ. ಅದಕ್ಕೆ ಬೈದೆ ಮುಖಂಡ.
ಏನ್ ಘಾಟ ಅದ?
ಈ ಹುಡುಗಿ ಏನೋ ಹಿಡ್ದಾಳಲ್ಲ ಕೈಯಾಗ, ಅದೇ ಘಾಟ್.
ಅಲ್ಲಣ್ಣ, ಅಲ್ಲಿ ಇದು ಬೀಸ್ತಾರೆ.
ಹಾಂ ಏನ್ ಬೀಸ್ತಾವ್ರೆ? ಖಾರ ಬೀಸ್ತಾವ್ರ? ಖಾರ ಬೀಸಲ್ಲ, ಖಾರ ಕೊಡ್ತಾರೆ.
ಕೊಟ್ಟವಲ್ಲ ನಾವು ಇದನ್ನ ಮಿರಿ ಮಾಡಕವ್ರಿ.
ಹಾ
ಬಾಯ್ ಅಣ್ಣ, ಬಾಯ್ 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 ಮಾಡ.
ಬಾಯ್ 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 ಬಾಯ್. ಯಾಕೆ ಯಾಕೆ ರೊಚ್ಚಿಗೆದ್ರಲ್ಲ ಎಲ್ಲರೂ ಒಮ್ಮೆ? ಇರ್ಲಿ ಇರ್ಲಿ ಇರ್ಲಿ. ನಾವು ಬರೋದು ನೋಡಿ ಬಾಕ್ಲ ಮುಚ್ಕೊಂಡ್ರ,
ಇಲ್ಲ ಗೊತ್ತಿಲ್ಲ ಅದು.
ನಾವು ಬರೋದು ನೋಡಿ ಬಾಕ್ಲ ಮುಚ್ಕೊಂಡ್ರ ಅಂತ.
ಬಂಡೆ ಬಂಡೆ
ನಮ್ಮ ಮನೇಲಿ ಬಂದು ನೀವು ಕಿಟಕಿಯಲ್ಲಿ ವಿಡಿಯೋ ಮಾಡ್ಬೋದು, ನಿಮ್ಮ ಮನೆಗೆ ಬಂದು ನಾವು ಮಾಡಬಾರ್ದ? ನಮ್ಮನ್ನ ನೋಡ್ಲಿಕ್ಕೆ ನೀವು ಬಂದಿದ್ದೀರಾ, ನಿಮ್ಮನ್ನ ನೋಡ್ಲಿಕ್ಕೆ ನಾವು ಬರ್ಬಾರ್ದ? ತೆಗೀರಿ ಬಾಕ್ಲ ಇದನ್ನ. ಗಾಡಿ ಪಾರ್ಕಿಂಗ್ ಸಮಸ್ಯೆ ಇಲ್ಲಿ. ಯಾರು ಬಂದು ಗಾಡಿ ನಾ ಹಚ್ಬೇಕು ನೀ ಹಚ್ಬೇಕು ತೆಗಿ ಅಂತಾರೆ. ಒಬ್ಬರು ಜಾಗ ಅಂತ ಫಿಕ್ಸ್ ಆಗ್ಯಾವ. ನಾವು ಬಾಂಡೆ ತೋರ್ಸೋದು ನೀವು ಅದೇ ಡೈಲಾಗ್ ಬರೋಲ್ತು. ಆರವ್ ಹಾಕೋ ಹಾಕೋ ಒಳಗದ ಅಂತ ನೋಡಿ ಫೋನ್ ಒಳಗೆ ಮಾತಾಡಕತ್ತಾವ ಅಂತ.
ಗಾಡಿ ಮ್ಯಾಗ
ನೀವು ಅಡ್ಗೆ ಮಾಡಕತ್ತಾನ ಇಲ್ಲಿ ಆಡಾಸ್ಕೊಂಡು ನೋಡ್ರಿ. ಇಂಥ ಗಂಡ ಪಡೆಯಕ್ಕೆ ಪುಣ್ಯ ಮಾಡ್ರಿ ಹೋಗಕ್ಕ ಅಕ್ಕ ರಾಜಮಾತೆ ಅಕ್ಕ ಪುಣ್ಯ ಮಾಡ್ಯಾಳ. ಹೋಗ ಹಾಕ್ಬಾ ಹೋಗು.
ಏನು ಕೊಂಡಿ ಹಾಕೊಂಡ ನನ್ನ ಅಕ್ಕ
ಏ ಫೋನ ಮಾತಾಡಕತ್ತ ಹೋಗು. ಸ್ಪೆಷಲ್ ಚಿಕನ್ ಚಿಕನ್ ಮಾಡಕತ್ತಾನಂತ ಕರೆಕ್ಟ್ ಟೈಮಿಗೆ ಬಂದ್ವಿ. ಸುಮ್ಮ ಅಂದ್ವಿ, ನಮ್ಮದು ಮನೆಗೆ ಉಳ್ದೈತಿ, ಅಲ್ಲಿ ಹೋಗಿ ಊಟ ಮಾಡ್ಬೋದು. ಮುಖತ ಕೂಸು ಮುಖತ ಕೂಸು.
ಇನ್ನ ಈಗ ಮನೆ
ಏನ್ ನೋಡಕತ್ತಿದ್ದೆ ಇಲ್ಲಿ ಮ್ಯಾಗ? ಇನ್ನ ಈಗ ವಿಡಿಯೋ ಮಾಡಿ ಎದ್ದು ಮ್ಯಾಗ ನೋಡಕತ್ತಾನ ಗಪ್ಪನ.
ಅಳ್ತಾನ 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 ಅಳಗುರ್ಕಿ ಮಾರಿ ತಗೊಂಡ ಅಯ್ಯೋ ದಗ.
ಕಾಣ್ಲಿ ಕಂಡುವಲ್ಲ, ಅದಕ್ಕೆ ನಾಟಕ ಮಾಡ್ತಾನ ನಾಟವ. ನಾ ಇಲ್ಲಿ ಏನ್ ಕಾಣಕತ್ತೈತಿ ನಿನಗ?
ತಿನ್ನಾಕತ್ತೀವಿ ಈಗ ಜಿಲೇಬಿ.
ಅಯ್ಯೋ ಇಷ್ಟು ಕೊಟ್ರ ಮೂವತ್ತು ರೂಪಾಯಿ
ನೋಡು ಮೂವತ್ತು ರೂಪಾಯ್ದು ಇಷ್ಟೇ ಕೊಟ್ಟಾರ, ಒಂದ್ ಐದು ಗಾಲಿ ಅಲ್ಲ ಅಷ್ಟು. ಬಾ ಅಣ್ಣ, ಆಮೇಲೆ ಮಾಡಾಕತ್ತಿ. ಹ್ಮ್ ಅಕ್ಕ ಬಾ, ಜಿಲೇಬಿ ತಿನ್ನಾತಿ. ಯಾಕ ಒಲ್ಲೆನಾತ ಅಕ್ಕ? ಯಾಕ ಅವನ್ ಮೂಗು ಹಾ
ಎಷ್ಟೊತ್ತಾತ್ ನೋಡಕತ್ತ, ಕಣ್ಣ ಮುಟ್ರಿ ಸಾವಲ್ಲ ಒಟ್ಟ.
ನಾ ಹಿಂಗೆ ಮಾತಾಡ್ತಿರ್ತೀನಿ ಒಟ್ಟು
ಮೂಗು ನಿನ್ನಂಗೆ ಆಗುತ್ತಣ್ಣ ಒಂದು ಹಿಂಗ ಸೊಳ್ಳೆ ಹಿಂದ ಮುಂದೆ ಮೂಗು ಮುಂದೆ ಹಿಂದ.
ನನಗಾಗತ್ತಾನೆ ಅಂದ್ರೆ ಅವಾಗ ಮುತ್ಯಂದ್ರೊಳಗೆ ಬಿದ್ದೈತಿ. ನಮ್ಮ ಮುತ್ಯಂದ್ರೊಳಗೆ ಅವ ನಮ್ಮ ಕಾಕಂದ್ರೊಳಗೆ ಬಿದ್ದಿದ್ದ. ಆ ಶಿಟ್ ಇರುಳ ಶಿಟ್ಟೊಳಗೆ ನಮ್ಮ ಕಾಕ ಹಂಗೆ ಶಿ ನಮ್ಮ ನಮ್ಮ ಅಪ್ಪ ಹೇಳ್ತಿದ್ದ, ಅವ ಕಾಕಂದ್ರ ಬಿದ್ದ ಮಗ ಇವ ಅಂತೇಳಿ.
ಹ್ಮ್ ಹ್ಮ್ ಇವ ಹ್ಮ್ ಹ್ಮ್
ಅವ ಎಷ್ಟೊತ್ತಾತ್ ನೋಡಕತ್ತ, ಒಂದ ಆರು ಏಳು ನಿಮಿಷ ಆತವ ಅಟ್ಟೆ ನೋಡಕತ್ತ.
ನೀನು ನಿಮ್ಮ ಅಪ್ಪಂದ್ರ ಬೀಳ್ಬೇಡ, ನಂದ್ರೊಳಗೆ ಬಿಡು, ನಾನು ಸಂಬೈತಿದ್ದೀನಿ. ನಿಮ್ಮ ಅಪ್ಪಂದ್ರ ಬಿದ್ದೆ ಅಂದ್ರೆ ದಿನ ಒಂದೊಂದು ತರ್ತ ನೋಡ್ಲ.
ಸಾಕಪ್ಪ, ಕುದ ಇಡ್ತೀನಿ ನೀನು.
ಮಾಡಿಗ ಅಂತ ಹಿಡಿತಾನ ಕೂದಲ, ಮಾಡಿಗ ಮಾಡಿ ನೋಡುವ ಅಂತ ನಾವು.
ಮಾಡ್ಲ ಮತ್ ಮಾಡ್ತ ನೋಡ.
ನಿಂದ ಸೌಂಡ್ ಭಾಳ ಕೇಳತ್ತ ಅವನ್ಕಿನ.
ನಾ ಸೌಂಡ್ ಮಾಡಿದ್ರೆ ಅವ್ನು ಸೌಂಡ್ ಮಾಡ್ತಾನ.
ಏನ್ ಕೆಟ್ಟ ಹಿಡಿತಾನೋ ಮರ.
ನಾವು ಹೊರಡ್ತಾ ಇದ್ದೀವಿ, ಯಾಕಂದ್ರೆ ನಮ್ಮ ಬಿಗ್ ಬಾಸ್ ನೋಡೋ ಟೈಮ್ ಆಗೈತಿ, ಲೇಟ್ನೂ ಆಗೈತಿ, ಭಾಳ ಹೊತ್ತಿಗೆ ಲೇಟಾಗಿ ಹೋಗ್ಬಾರ್ದು. ಬಾಯ್ ಬಾಯ್
ಬಾಯ್ ಬಾಯ್ ಬಾಯ್ ಬಾಯ್.
ತಡಪಾವ್ಗೆ ಇದು ತೆಗೀರಿ, ತಲೆಗೆ ಬಡಿಸ್ತೀರಿ ಕಿಟಕಿ ಯಾರಿಗಾರ. ನನಗ ಒಂದಿನ ಬಡಿಸ್ತಾರ. ಏನು ಹೇಳ ಏನು ಹೇಳ ಬರಲ್ಲ ನಾನು.
ನೀ ಬಂದ್ರ ಬಾ, ನೀ ನೀ ಬಂದ್ರ ಬಾ ಬಾ ಜಲ್ದಿ ಬಾ. ಹಾಕು ಒಂದೇ ಸಲ ಹಾಕು, ಒಂದೇ ಸಲ, ಒಂದ್ಸಲ ಹಾಕೊಂಡು ಅಲ್ಲಿ ತನ ಎಳ್ದು ವಾಪಸ್ ಬಾ.
ಚಪ್ಪಲ ಟಪ್ ಟಪ್ ಅಂತ ಸೌಂಡ್ ಮಾಡ್ತೀಯಲ್ಲ ಅನ್ನಾಗತ್ತೀನಿ, ಅದಕ್ಕೆ ನೀ ಯಾಕೆ ನಾ ನೋಡ ಈಗ ನಾ ಹೆಣ್ಮಕ್ಳು ಚಪ್ಪಲ್ ಹಾಕಿಸ್ಬಿಟ್ಲಪ್ಪ ನೋಡ್ರಿ.
ಹ್ಮ್ ಈಗ ಈಗ ಹಾಂ ಹಾಂ
ಹ್ಞೂ ಸೌಂಡ್ ಮಾಡ್ಲಾರ್ದು ಇಳ್ಬೇಕು ಅಷ್ಟೇ ಇಲ್ಲ. ಹಾಂ ಆಗತೈತಿ. ಹಾಂ
ನಿನ್ ಕಾಲ್ ದೊಡ್ಡ ಅದಾವ
ಹ್ಞೂ ದೊಡ್ಡ ಅದಾವ. ಹಿಂಗೆ ಪಾಪ ಹೆಂಗೆ ಹೆಂಗೆ ಮಾಡ್ತಾವ ಗೊತ್ತ? ಹೆಂಗೆ ಮಾಡ್ತಾವ ಹಾಕೊಂಬ ಅವನ್ನ ನಾನು
ತುಳಿದು ನಿನ್ ಕಾಲ್ ಶೇಪ್ ಮಾಡಿಬಿಟ್ಟಿಯಲ್ಲ ಇವನು.
ಮೆತ್ತಗೆ ನೋಡ್ರಿ ಇಲ್ಲಿ ಮುಂದಕ್ಕೆ ಇಡು ಎರಡು ಕಾಲು. ನಮ್ಮ ಇಲ್ಲಿ ನಡ್ಬಾರ್ಕ ನಮ್ಮ ಪಾಪು ಚಪ್ಪಲ್ ಇಡ್ಬೇಕಲ್ಲ, ಹಂಗೊಂದು ರೀಲ್ಸ್ ಮಾಡುವ.
ಹ್ಮ್ ಹ್ಮ್ ಏನೇನು ತಗೊಂಡ್ ಬಂದೀವಂತ ಅಂದ್ರ ಇದೊಂದು ಇದೊಂದು ಆಮೇಲೆ ಇದು ಸಾಂಬಾರು ಗಿಂಬಾರ ಅನ್ನ ಗಿನ್ನ ತೆಗೆದಿಡಾಕ, ಇದು ಆ ಪ್ರೇಮಗ ಕಡ್ ಕಡ್ ಮಾಡಕ್ಕೆ ಒಂದು ಮಿನಿ ಇದು ಕಡಾಯಿ, ಇದು ಬಾಂಡ್ಲಿ.
ದೀಪ ಹಿಡಿ.
ಆಮೇಲೆ ಆರವ್ಗ ಬಟ್ಟೆಗಳು, ಇವಂಗೊಂದು ಗ್ಲಾಸ್, ಒಂದು ಗ್ಲಾಸ್ ಹುಟ್ಟುದ್ ಗ್ಲಾಸ ಮೊನ್ನೆ ಒಂದು ತಗೊಂಬಂದ ನಾನು, ಅದು ಸಾಲ್ದಂತ ಇದಕ್ಕೆ ಇದಕ್ಕೆ ಕೈ ಹಾಕಿ ತಗೊಂಬಂದ ನೋಡಿ.
ಚೇರ್ಸ್ ಚೇರ್ಸ್. ನೀ ಅದಕ್ಕೆ ಆಟ ಬಂದಿಯಲ್ಲ ಮತ್ತೆ.
ಅಡ್ಡ ಬಂದ್ರ ಹ್ಞೂ ಒಂದು ಜೋಳು ಸ್ಲಿಪ್ಪರ್ ತೊಗೊಂಡ ಮನ್ಯಾಗ ಹಾಕೊಳಕ್ಕೆ, ಇವನ್ನ ಮನ್ಯಾಗ ಹಾಕೊಳಕ. ಆಯ್ತು ಅಷ್ಟೇ ಅಷ್ಟೇ. ಹಾಂ ಇದು ಟಿಶ್ಯೂ ಟಿಶ್ಯೂ ಆಮೇಲೆ ಬಿಸ್ಕೆಟ್, ಇದೊಂದು ಬಿಸ್ಕೆಟ್, ಯೂನಿಬಿಕ್ ಚಾಕೋ ಚಿಕ್ಕು
ಈ ಗ್ಲಾಸ್ ಹೆಂಗೆ ಮ್ಯಾನುಫ್ಯಾಕ್ಚರ್?
ಆಯ್ತು ನೋಡ್ರಿ ಇಷ್ಟೇ. ಬಿಲ್ ಎಷ್ಟಾಗೈತಪ್ಪ ಅಂದ್ರೆ ತೌಸಂಡ್ ಫೋರ್ ಫಾರ್ಟಿ ಆಗೈತೆ ನೋಡ್ರಿ.
ಯಾವ ಚಲೋ ಐತಿ?
ಈಗ ಇದೇ ಚಂದ ಐತಿ.
ಹ್ಞೂ ನಿಂದ ಏನೋ ಡಿಸೈನ್ ಇತ್ತು.
ಹ್ಞೂ ಡಿಸೈನ್ ತೊಗೊಂಡು ನೆಕ್ ಅಲ್ಲಿ ಹೋಗಿ ಅಲ್ಲಿದ್ದಾಗ ಕಿರಿ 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 ಮಾಡ್ದೆ. ಅಲ್ಲಿ ಸಾಲ್ದಂತ ಇಲ್ಲಿ ಕರ್ಕೊಂಬಂದೀವಿ, ಕಿರಿಕಿರಿ ಮಾಡಾಕತ್ತಾನ ಬಾ ಮನೆಗೆ ಹೋಗಮಂತ. ನಿನ್ ಸಮಾನ ಜಲ್ದಿ ಬಂದೀವಿ ಗೊತ್ತಾಯ್ತಾನ?
ಅದೇ ಹೊರಗೆ ಹೋದಾಗ ಹೊರಗೆ ಹೋದಾಗ ಗಪ್ಪು ಚುಪ್ಪು ಮಂದಿ ಎಷ್ಟು ಸೈಲೆಂಟ್ ಅದಾನ ಅಲ್ಲಿ ಅವ.
ಆ ಅದೇ ಹೊರಗೆ ಹೋದಾಗಂತ್ರು ಸುಮ್ಮ ಗಾಡಿ ಮ್ಯಾಗ ಮತ್ತ ಮಂದಿ ಮ್ಯಾಗ ಒತ್ಕೊಂಡ್ರ ಸುಮ್ಮ ಗಪ್ಪ. ಇವ ಎಷ್ಟು ಚಲೋ ಐತಿ ಹುಡುಗ ಅನ್ಬೇಕು ನೋಡಿ ಹಂಗ, ಹೌದಲ್ಲ?
ದೀಪ ಇದೊಂದು ತೋರ್ಸು.
ನಮಗೆ ಬೈಸಿಡೋದು ಆಮೇಲೆ. ಏನು ಏನದು ತೊಂಬ?
ಗಾಡಿ ಕಟ್ಟಿನಿ ಗಾಡಿ ಕಟ್ಟಿನಿ.
ಹಾಂ ಹಾಂ ಇದಕ್ಕೆ ಮಿರರ್, ಇದು ಮಿರರ್ ಅಂತೀವಿ ನೋಡಿ, ಕಿಟಕಿಗೆ ಕಾಣಿಸುತ್ತಲ್ಲ ನೈಟ್ ಲೈಟ್ ಅದು ಹಾಕಿದಾಗ, ಅದಕ್ಕೆ ಇದೊಂದು ಸೇಫ್ಟಿ ಹಾಕ್ಯಾನ ನೋಡ್ರಿ ಇದು ಅದು. ಮತ್ತು ಅಲ್ಲಿ ಬಾತ್ರೂಮ್ಗೊಂದು ಹಾಕ್ಯಾನ. ಬಾತ್ರೂಮ್ ಮ್ಯಾಗ ಅಲ್ಲಿ ಟೆರಸ್ ಮ್ಯಾಗ ಅದು ಬರ್ತಿರ್ತಾರೆ ಮಂದಿ, ಅದಕ್ಕೆ ಸೇಫ್ಟಿ ಇರಲಿ ಅಂತ ಅಲ್ಲಿ ಒಂದು ಹಾಕ್ಯಾನ, ಅಲ್ಲಿ ಎರಡು ಇಲ್ಲೊಂದು ಹಾಕ್ಯಾನ.
ಇಲ್ಲಿ ರಾತ್ರಿ ಫೀಡಿಂಗ್ ಗೀಡಿಂಗ್ ಮಾಡ್ತಿರ್ತಾಳಲ್ಲ ಅದಕ್ಕೆ ಹೊರಗೆ ಹಗಲೊತ್ತು ಕಾಣಲ್ಲ.
ಹಾಂ ಫೀಡಿಂಗ್ ಅದು ಮಾಡಿಸ್ತಿರ್ತೀನಲ್ಲ ಬೆಡ್ರೂಮ್ಗೊಂದು. ಹ್ಞೂ ಇವಕ್ಕೇನು ಹಾಕಿಲ್ಲ ಹಾಲ್ ಒಳಗೆ, ಬೆಡ್ರೂಮ್ಗೊಂದು ಬಾತ್ರೂಮ್ಗೊಂದು ಹಾಕ್ಯಾನ.
ನೀ ಚಂದ ಕೈಗೆ ಹೆಂಗೆ ಕಟ್ ಮಾಡಿ ಹಚ್ಚಿ ನೋಡ ನಾನು ನೋಡ.
ಚಂದಾಗೆ ತೋರ್ಸಿನಿ ಪಗ. ಹಾಂ ಮಸ್ತ್ ಕಟ್ ಮಾಡಿ ಹಚ್ಚಾನ ನೋಡ್ರಿ ಈಗ. ಅದಕ್ಕೆ ಸಮ ಸರಿ ಸಮ ಸರಿ ಹಚ್ಚಾನ.
ಕಾರ್ಪೆಂಟ್ರ್ ಬಂದು ಹಚ್ಚಿ ಹೋದಂಗ ಕಿಟಕಿ ತೆಗಿ ತೋರ್ಸ್ತೀನಿ ತಡಿ ನೋಡ್ರಿ.
ಅಯ್ಯೋ ದೇವ. ಆಯ್ತಾಯ್ತು.
ಹೊರಗಿನ ತೋರ್ಸೋದು ಹೆಂಗೆ ಕಾಣಕತ್ತೈತಿ?
ಹ್ಞೂ ಹೊರಗೊಂದು ತೋರಿಸ್ತೀನಿ ಬಾ ನೀನು. ಇವೇ ನೋಡ್ರಿ ಕಟ್ ಮಾಡಿ ಹಚ್ಚಿದ್ದು.
ಅಯ್ಯಪ್ಪ,
ಬಾ ಬಾ.
ಎಷ್ಟಾತವ ಹುಡುಗ.
ಕುಂಚಿಗೆ ತೆಗೀರಿ ಅವ್ನು, ಕುಂಚಿಗೆ. ಹುಚ್ಚ ಹುಚ್ಚ ಹುಚ್ಚ. ಗಾಳಿ ಗಾಳಿ. ನೋಡು, ಟೈಮು ಹನ್ನೊಂದು ನಲವತ್ತು ಆರಾಗೈತಿ. ಈಗ ಬಿಗ್ ಬಾಸ್ ಮುಗ್ದೈತಿ, ಈಗ ರೊಟ್ಟಿ ಮಾಡಾಕತ್ತ. ಟೈಮಿಂಗ್ ಆಯ್ತು ನಿಂದು ರೊಟ್ಟಿ ಮಾಡೋದು. ಈ ರೊಟ್ಟಿ ಮಾಡಿ ಬರೋ ಮಟ್ಟ ಇವನ್ನ ನಾ ಸಂಭಾಳಿಸ್ಬೇಕು. ದೊಡ್ಡದಂದ್ರೆ ಭಾಳ ದೊಡ್ಡ ಇದು ನನಗೆ ಟಾಸ್ಕ್ ಇದು ನನಗೆ. ಇಲ್ಗಪ್ಪ ಇಲ್ಗಪ್ಪ, ಓನ್ ಮಗನೇ ಓನ್ ಚುಮ್ಮಿರ್ತಿಲ್ಲ ಚುಮ್ಮಿರ. ಬೆಳಗ್ಗೆ ಸಿಗ್ತೀನಿ ಎಲ್ಲರಿಗೂ, ಬಾಯ್. ಗುಡ್ ಮಾರ್ನಿಂಗ್ ಎಲ್ರಿಗೂ, ಗುಡ್ ಮಾರ್ನಿಂಗ್ ಮಗನೇ. Good morning guys, good morning.
Good morning.
Deepa ಇದು ಮಾಡಾಕತ್ತಾಳ, ಎಗ್ ದೋಸೆ ಮಾಡಾಕತ್ತಾಳ ಈಗ. ನಾನು ಹುಡುಗ ಅಟ್ಟಾಡ್ಸ್ಕೊತ ಕೂತೀನಿ. ನಿನ್ನೆ ಭಾಳ ಅಡ್ಡಾಡ್ಬಿಟ್ಟಿವಲ್ಲ, ಅಲ್ಲಿ ಕಾಲು ಭಾಳ ಬ್ಯಾನ್ ಆಗತ್ಬಿಟ್ಟು, ಅದಕ್ಕೆ ಇವತ್ತೊಂದಿನ ರೆಸ್ಟ್ ಮಾಡ್ಬೇಕು. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಮ, ನೆಕ್ಸ್ಟ್ ವ್ಲಾಗ್ ಸಿಗುಮ. ಹಿಂಗೆ ಚಿಟಿಗೆ ಹೊಡ್ಯೋಣ ಅನ್ಸಿದ್ ನಾವು. ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ವ್ಲಾಗ್ ಸಿಗುಮ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye. ನಾವು ನಿಮ್ಮ ಪ್ರೀತಿಯ Crazy couples, ನಿಮ್ಮಿಂದ ನಾವು ಅಂತ ಹೇಳ್ತಾ ಬಾಯ್
Bye.
ಬಾಯ್ ಬಾಯ್.